Audio Jungle.
Prabhu ನ್ಯೂಸ್ಗೆ ಸ್ವಾಗತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನ ಮತ್ತು ಹನುಮಾನ್ ದೇವಸ್ಥಾನ, ನಾಗನೂರ್ ರೋಡ್, ಸಂಕೇಶ್ವರ್, ಗೋಟೂರ್ ಇಲ್ಲಿ ಮಹಾಪೂಜೆ, ಅಭಿಷೇಕ ಹಾಗೂ ಮಹಾಪ್ರಸಾದ ಕಾರ್ಯಕ್ರಮ ನಡೆಯುತ್ತದೆ. ಈ ವರ್ಷ ಕೂಡ ಶ್ರೀ ಬಸವೇಶ್ವರ ದೇವಸ್ಥಾನ ಮತ್ತು ಹನುಮಾನ್ ದೇವಸ್ಥಾನ, ನಾಗನೂರ್ ರೋಡ್, ಸಂಕೇಶ್ವರ್, ಗೋಟೂರ್ ಇಲ್ಲಿ ಅಭಿಷೇಕ, ಮಹಾಪೂಜೆ ಹಾಗೂ ಮಹಾಮಂಗಳಾರತಿ ಮತ್ತು ಮಹಾಪ್ರಸಾದ ವಿತರಣೆ ನಡೆಯಿತು. ಭಕ್ತಿಯಿಂದ ಎಲ್ಲ ಭಕ್ತಾದಿಗಳು ಒಕ್ಕಟ್ಟು ಕೂಡಿ ಈ ಒಂದು ಮಹಾಪ್ರಸಾದ ಆಯೋಜನೆ ಮಾಡಿರುತ್ತಾರೆ. ಪ್ರತಿ ವರ್ಷವೂ ಈ ಪ್ರಥೆಯು ಭಕ್ತಿಯಿಂದ ನಡೆಯುತ್ತದೆ. ಉಪಸ್ಥಿತಿ ಅಣ್ಣಪ್ಪ ಬಾಳಪ್ಪ ಮನ್ನಿಕೇರಿ, ದೇವಸ್ಥಾನದ ವ್ಯವಸ್ಥಾಪಕರು ಶೀತಲ್ ಮನ್ನಿಕೇರಿ, ಬಾಳೇಶ್ ಮನ್ನಿಕೇರಿ, ಈರಗೌಡ ಬಾಳಗೌಡ ಪಾಟೀಲ್, ರಾಜು ಮನ್ನಿಕೇರಿ, ಬಸವಣ್ಣಿ ಶೇಖನವರ್, ಮಲ್ಲಪ್ಪ ಶೇಖನವರ್, ಶಂಕರ್ ಮನ್ನಿಕೇರಿ, ಯಲ್ಲಪ್ಪ ಸನದಿ, ಅಮಿತ್ ರೋಡ್ಲೈನ್ಸ್, ಸಚಿನ್ ಮನ್ನಿಕೇರಿ ಹಾಗೂ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಭಕ್ತಿಯಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಜರುಗಿತು.
ಇಲ್ಲಿ ಮಹಾಪ್ರಸಾದವನ್ನು ಇರ್ತಾವೆ ರೀ.
TEJ PRABHU NEWS, ಸಂಕೇಶ್ವರ್, ಗೋಟೂರ್.
ಹತ್ತು ಹದಿನೈದು ವರ್ಷ ಆತು ರೀ. ಮಹಾಪ್ರಸಾದ ಇರ್ತಾವೆ ರೀ. ಹಿಂಗೆ ನಮ್ಗೆ ಚಲೋ ನಡೀಲಿ, ಮುಂದೆ ಹಿಂಗೆ ನಡ್ಕೊಂಡು ಹೋಗ್ತಾವೆ. ತುಂಬ ಮನ್ನಿಕೆ.
ಬಸವೇಶ್ವರ ಜಾತ್ರೆ ನಿಮಿತ್ತಿಗೆ ಮುಂದ ನಮ್ದ ಶ್ರಾವಣ ಸೋಮವಾರ ರೀ ಕಾರ್ಯಕ್ರಮ ರೀ. ಅದ ಶ್ರಾವಣ ಸೋಮವಾರದಾಗ ಮಾಡ್ತೇವ್ರಲ್ಲ, ಅದ್ರ ನಿಮಿತ್ತ ಈಗ ನಾವು ಜಾತ್ರಾ ಮಹೋತ್ಸವ ಇಟ್ಕೊಂಡೇವ್ರಿ. ಅದ್ರ ಬಗ್ಗೆ ಎಲ್ಲಾ ಪ್ರಸಾದ ಅದು ನಡೆಸಿದೇವ್ರಿ ಇಲ್ಲಿ. ಈಗ ಒಂದ್ ಹತ್ತು ವರ್ಷ ಗಂಟ್ಲೆ ಮಾಡ್ಕೊತ ಎಲ್ಲ ಬಂದೇವ್ರಿ. ಅದರ ಬಗ್ಗೆ ಎಲ್ಲ ನಮ್ದ ಕಾರ್ಯಕ್ರಮ ಐತ್ರಿ. ಮುಂದ ಏನಾದ್ರೆ ಬಿ ಮುಂದ್ ನಡ್ಕೋತ ಮಾಡ್ಕೋತ ಹೋಗ್ತೇವೆ ಐತ್ರಿ ನಮ್ಮ ತಕ.
ಎಷ್ಟು ವರ್ಷ ಆಯ್ತು ಮಾಡತ್ತೀರಿ?
ಒಂದ್ ಹತ್ತು ವರ್ಷ ಆಗತ್ತ.
ನಿನ್ನ ಹೆಸರು ಯಾವ?
ಆ ನಾವು ಮಾತಾಡೋದ್ರ ಮಲ್ಲಪ್ಪ ಅಂತ ಶೇಖ್ ನೋಡ್ರಿ. ಮುಂದ ನಮ್ಮದು ಹೆಂಗೈತ್ರಿ, ಹನುಮಾನ್ ನಗರ ಗುಟ್ರಿ.
ಇದು ವರ್ಷದ ಶ್ರಾವಣ ಮಾಸದ ಇದೇನೈತ ಎಲ್ಲಾ ಭಕ್ತಾದಿಗಳು ಕೂಡ್ಕೊಂಡ ಈ ನಮ್ಮ ಹನುಮಾನ್ ನಗರದ ಮಂದಿ ಎಲ್ಲಾ ಪ್ರಸಾದ ತಳಿ ವರ್ಷ ಮಾಡೋದ ನೇಮ ಪ್ರಕಾರ ಈ ವರ್ಷ ಮಾಡಿದೆವು. ಆದ್ರೂ ಮಳೆ ಆದ್ರೂ ಆದ್ರೂ ಏನೈತಿ, ನಮ್ಮ ಭಕ್ತರು ಬರೋರು ಎಲ್ಲಾರು ಬಂದಾರ, ಯಾರು ನಿಲ್ಲಂಗಿಲ್ಲ. ಒಟ್ಟು ಏನೈತಿ, ಮಳೆ ತೆಪ್ಪನಿಂದ ಆದ್ರೆ ಬಿ ನಮ್ಮ ಶೆಡ್ ಭಾಳ ಅನುಕೂಲ ಮಾಡಿಕೊಟ್ಟಿ. ಯಾಕಂದ್ರೆ ಈಗ ಇಲ್ಲಿ ಪೈ ಜಾಗದಾಗ ಎಲ್ಲೂ ಇಂಥದ್ದು ಅನುಕೂಲ ಇಲ್ಲ. ಎಲ್ಲದಕ್ಕೂ ಉಪಯೋಗ ಇದೆ, ಭಾಳ ನಮಗೆ ಅಗದಿ ಉತ್ತಮ ಆಗೈತಿ. ಆದ ಕಾರಣದಿಂದ ವರ್ಷ ಇದು ಐದು ಸೋಮವಾರ ಬಂದು ಆದ್ರೂ ಮೊನ್ನೆ ಕೇಳಿನ, ಯಾವ ಸೋಮವಾರ ಮಾಡೋರ್ಪ ಇಲ್ರಿ, ಮತ್ತು ನಾಲ್ಕನೇ ಸೋಮವಾರ ಮಾಡೋನು, ಏನಾಗೈತಿ ಆಗಲಿ, ಮಳಿ ಬರಲಿ ಬಿಡಲಿ, ಅದೇನು ವಿಚಾರ ಮಾಡೋದಿಲ್ಲ. ವರ್ಷದ ಪ್ರಸಾದ ಏನೈತಿ ಅದನ್ನು ನಾಲ್ಕನೇ ಸೋಮವಾರ ಮಾಡ್ತೀವಿ, ಆ ಪ್ರಕಾರ ಮಾಡಿಬಿಡೋನು ಅಂತೇಳಿ ಆನಂದ ಅಂದ. ಅಣ್ಣನ ಹ್ಞೂ ಮಾಡ್ರಿ ಅಂತೇಳಿ ಅಂದ. ಎಲ್ಲರೂ ಪ್ರೊಸೀಜರ್ ಕೊಟ್ಟ ಈಗ ಈ ಪ್ರಸಾದ ವರ್ಷ ಈ ಟೈಮ್ ನಾವು ಮಾಡ್ತೇವೆ. ಎಲ್ಲ ಭಕ್ತಾದಿಗಳು ಎಲ್ಲರೂ ಈ ನಮ್ಮ ಕೋಡ್ಯಾಗಿಂದ ಹನುಮಾನ್ ನಗರ ಮಂದಿ, ಹೊರಗಿನ ಮಂದಿ ಭೀ ಬರ್ತಾರೆ ಇಲ್ಲಿ. ಆದ್ರೂ ಬಂದು ಪ್ರಸಾದ ಸ್ವೀಕಾರ ಮಾಡ್ಕೊಂಡ ಅಗದಿ ಅವರಿಗೆ ಆಶೀರ್ವಾದ ದೇವ್ರು ಕೊಟ್ಟದ, ಅನುಕೂಲ ಆಗೈತಿ, ಅಗದಿ ಯೋಗ್ಯ ಆಗೈತಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಹಾಂ, ನಮ್ಮದೇ ಸರ.
ಹಾ.
ಆ ಗಿರಗೌಡ ಬಾಳಗೌಡ ಪಾಟೀಲ ವೆಂಕಟೇಶ್ವರ ಒಂದು ಕೊಟ್ರ ಎರಡು ಸರದ್ದಾಗ ಇದೇವು ನಾವು ಇಲ್ಲಿ. ಈ ಚಡೋಣ ಬರ್ತಾವಿಲ್ಲ.
ಹಾ.
ಅವ ಇವ ಕುಡ್ಕೊಂಡನ ಇಲ್ಲಿ ಮುಲಾಖತ್ ಮಾಡ್ಕೊಂಡನ ಮುಂದಿನ ಕಾರ್ಯಕ್ರಮ ಚಾಲು ಮಾಡಿ.